Welcome back to my channel. ಇವತ್ತು ಗುರುವಾರ. ಏನಂದರೆ ಟಿಫನ್ ಎಲ್ಲ ಮುಗಿಸಿ ಇವಾಗ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಾಗೆ ಒಂದು ರೆಸಿಪಿ ಕೂಡ ಮಾಡಬೇಕು, ಅದನ್ನು ಕೂಡ ನಿಮಗೆ ಶೇರ್ ಮಾಡ್ಕೊತೀನಿ, ಬನ್ನಿ. ಮನೆಯವರು ತಿಂಡಿ ಮುಗಿಸ್ಬಿಟ್ಟು ಡ್ಯೂಟಿಗೆ ಹೋಗೋಕ್ಕೆ ಅಂತ ಬಾಗಿಲು ತೆಗೆದ್ರಂತೆ. ಗಿಡದೊಳಕ್ಕೆ ಹೋಯ್ತಂತೆ ಹಾವು. ಅದಕ್ಕೋಸ್ಕರ ಎಲ್ಲೋಯ್ತ್ರಿ ಅಂತ ನಾನು ಆವಾಗಲೇ ಬಂದ್ಬಿಟ್ಟು ನೋಡ್ಕೊಂಡು ಹೋದೆ. ಅಲ್ಲಿ ತುಂಬ ಸೆತ್ತೆ ಬೆಳೆದೈತಲ್ಲ, ಅಲ್ಲಿ ಹೋಗೈತೆ ಅಂತ ಹೇಳ್ಬಿಟ್ಟು ಈ ಹಳ ಎಲ್ಲನೂ ಕೊಚ್ಚಾಕ್ಬಿಟ್ಟು ಸಿಮೆಂಟ್ ಹಾಕ್ಸೋಣ ಅಂತ ಅಂತ ಅಂದ್ಕೊಂಡು ಹೋದ್ರಪ್ಪ. ಏನು ಮಾಡ್ತಾರೋ ಗೊತ್ತಿಲ್ಲ. ಅದನ್ನು ಕರ್ಬೇವಿನ ಗಿಡ ಹಾಗೆ ಬಿಡ್ರಿ ಅಂದೆ. ಕರ್ಬೇವಿನ ಗಿಡನೂ ಬಿಡೋದಿಲ್ಲ, ಗಿರ್ಬೇವಿನ ಗಿಡನೂ ಬಿಡೋದಿಲ್ಲ, ಎಲ್ಲನೂ ಕಡ್ಸಾಕ್ತೀನಿ, ಬೇಕಾದ್ರೆ ಪಾಟಲ್ಲಿ ಇಟ್ಕೊಳ್ಳಿವಂತೆ. ಎಲ್ಲ ನೋಡಿ ಇದೆಲ್ಲ ಕಾಡಾಗಿದ್ದಿಲ್ಲ, ಇದೆಲ್ಲ ಕತ್ತರಿಸಾಕಿಸ್ತೀನಿ ಅಂತ ಹೋಗಿದ್ದಾರೆ. ಶೂ ಎಲ್ಲ ಹೊರಗಡೆಗೆ ಬಿಡ್ತೀವಿ, ಹಾವು ಸೇರ್ಕೊಂಡ್ರೆ ಏನು ಮಾಡೋದು, ಇಲ್ಲಿ ಫುಲ್ ಕಾಡಂಗೆ ಆಗ್ಬಿಟ್ಟೈತೆ ಅಲ್ಲಿ. ಅದಕ್ಕೆಲ್ಲ ಕತ್ತರಿಸಾಕೋಣ ಅಂತ ಹೋಗಿದ್ದಾರೆ. ಇಲ್ಲೇ ನಮ್ಮನೆ ಪಕ್ಕದಲ್ಲೇ ಹುತ್ತ ಆಗ್ಬಿಟ್ಟಿದೆ ಗೈಸ್, ಬನ್ನಿ ತೋರಿಸ್ತೀನಿ ನೋಡಿ. ಇಲ್ಲೇ ನಾವು ಮನೆ ಕಟ್ಟಿದ ಮೇಲೆ ನೋಡಿ ಅಲ್ಲಿ ಹುತ್ತನ ಕಾಣಿಸ್ತಿದ್ಯಾ? ಜೂಮ್ ಮಾಡಿ ತೋರಿಸ್ತೀನಿ ತಡೀರಿ. ಅಲ್ಲೇ ಹುತ್ತ ಆಗ್ಬಿಟ್ಟೈತಿ. ಬಿಸಿಲು ಬಂದಿತ್ತಲ್ಲ ಮೇ ಬಿ, ಅದಕ್ಕೆ ಬಂದಿರಬೇಕು ಬಿಸಿಲು ಕಾಯ್ಸೋಕೆ ಅನ್ಸುತ್ತೆ. ಯಪ್ಪ ಅಷ್ಟೊಂದು ಭಯ ಆಗುತ್ತೆ ಅಂದರೆ. ನಮ್ಮ ಮನೆಯವರು ಏನಂತ ಅಂದರೆ ಅವೆಲ್ಲ ಕೊಡ್ಸಾಕ್ಬಿಟ್ಟು ಸಿಮೆಂಟ್ ಹಾಕ್ಸ್ಬಿಡ್ತೀನಿ ಅಂತ ಅಂದ್ಕೊಂಡು ಡ್ಯೂಟಿಗೆ ಹೋಗಿದ್ದಾರೆ. ನನ್ನ ಮಗಳೇನಾರ ನೋಡಿದ್ದೆ ಅಷ್ಟೇ ಕತೆ. ಅವಳು ಇನ್ನು ಕಿಟಕಿ ಡೋರ್ ಏನೇನೋ ಒಬ್ಬಳನ್ನೇ ಬಿಟ್ಟು ಹೋಗಂಗಿಲ್ಲ ಬಿಡಿ, ಕಿಟಕಿ ಡೋರೆಲ್ಲ ಹಾಕೋಬಿಟ್ಟು ಇದ್ಬಿಡ್ತಾಳೆ. ತುಂಬ ಭಯ ಅವಳಿಗೆ. ನಾವಾದ್ರೂ ಸ್ವಲ್ಪ ಹೆದ್ರ್ಕೊಳ್ಳೋದಿಲ್ಲ. ಹಿಂದ್ಗಡೆ ಏನಾಯ್ತು ಅಂದರೆ 2 ವೀಕ್ಸ್ ಬ್ಯಾಕು ಸೋಲಾರಲ್ಲಿ ಬಿಸಿನೀರು ಬರ್ತಿತ್ತಿಲ್ಲ ಅಂತ ಹೇಳ್ಬಿಟ್ಟು ಅಂಡೆ ಗುರಿ ಹಾಕೋಣ ಅಂತ ಹೇಳ್ಬಿಟ್ಟು ಹಿಂದ್ಗಡೆ ಬಾಗಿಲು ತೆಗೆದ್ನ. ಮೋಸ್ಟ್ಲಿ ಅದಕ್ಕೆ ಒಲೆ ಬೆಚ್ಚಗಾಗ ಪ್ಲೇಸಿಗೆ ಬಂದು ಮಲಗಿದೆ ಅನಿಸುತ್ತೆ. ಹಿಂದ್ಗಡೆ ಬಾಗಿಲು ತೆಗಿತೀನಿ, ಬಾಗಿಲು ತೆಗೆದ ತಕ್ಷಣ ಸೌಂಡಿಗೇನೆ ಈ ಕಡೆಗೆ ಬಂದ್ಬಿಡ್ತು. ನಾನು ಪಟ್ಟಂತ ಬಾಗಿಲಾಕ್ಬಿಟ್ಟೆ. ಆಮೇಲೆ ನಮ್ಮನೆಯವ್ರಿಗೆ ಫೋನ್ ಮಾಡಿದೆ, ಅವರು ಬರೋಷ್ಟರಲ್ಲಿ ಅದು ಹೋಗೇ ಇತ್ತು. ಅವ್ರು ಬರೋವರೆಗೂ ಅವ್ರು ಬರೋಷ್ಟರಲ್ಲಿ ಹೋಗೇ ಇತ್ತು. ಇವತ್ತು ನೋಡಿದ್ರೆ ಇವತ್ತು ಬಂದ್ಬಿಟ್ಟೈತೆ. ಬೆಳಗ್ಗೆನೇ ಬಿಸಿಲಿತ್ತಲ್ಲ, ಅದಕ್ಕೋಸ್ಕರ ಬಿಸಿಲು ಕಾಸಕ್ಕೆ ಬಂದೈತೆ ಅನಿಸುತ್ತೆ. ಯಪ್ಪ ಎಷ್ಟೊಂದು ಭಯ ಆಗುತ್ತಲ್ವ. ಹೊಲ್ದತ್ರ ಕೆಲಸ ಮಾಡೋವಾಗ ಅಷ್ಟು ಭಯನೇ ಬಿಡ್ತಿತ್ತಿಲ್ಲ ನೋಡಿ, ಇವಾಗ ಎಷ್ಟು ಭಯ ಪಡ್ತೀವಿ ಅಂತ. ಸ್ಟಾರ್ಟ್ ಮಾಡ್ತೀನಿ ಬನ್ನಿ. ಇಲ್ಲಿ ಸ್ವಲ್ಪ ಕತ್ಲೆ, ಸೊ ಕರೆಂಟ್ ಇವಾಗ ಅಕ್ಕಿ ನೆನೆಸಿದ್ದೀನಲ್ವಾ, ಅದನ್ನು ಇವಾಗ ರುಬ್ಸೋಣ. ಬೆಲ್ಲ ಮತ್ತು ಹಸಿದು ಕಾಯಿ ತುರಿ, ಬೆಲ್ಲ, ಏಲಕ್ಕಿ ಹಾಕ್ಬಿಟ್ಟು ಈ ಅಕ್ಕಿ ಎಲ್ಲ ಹಾಕ್ಬಿಟ್ಟು ನುಣ್ಣಗೆ ರುಬ್ಕೊಂಡು ಸಿಗ್ತೀನಿ.
ಕಾಯಿ ಹೋಳು ಹಂಗೆ ಇದ್ದಾವೆ. ಏನಂದರೆ ನಾನು ಕೂಡ ಯೂಟ್ಯೂಬಲ್ಲಿ ನೋಡಿ ಟ್ರೈ ಮಾಡ್ತಿದ್ದೀನಿ, ಹೆಂಗೆ ಬರುತ್ತೆ ಏನೋ ಗೊತ್ತಿಲ್ಲ. ನಮ್ಮ ಅಜ್ಜಿ ಮಾಡ್ತಿತ್ತು ಈ ರೆಸಿಪಿನ. ನಾನು ಕೂಡ ಟ್ರೈ ಮಾಡೋಣ ಅಂತ ಇವಾಗ ನಾನು ಕೂಡ ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಒಂದು ಮಿಕ್ಸಿ ಜಾರ್ಗೆ ಅಕ್ಕಿನ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಕಾಯಿ ತುರಿ ಹೋಳಿದೆ, ಬಟ್ ತುರಿದಿಟ್ಕೊಂಡಿರೋದು ಇದೆ, ಅದನ್ನೇ ಹಾಕೋಣ. ವೆರಿ ಸಿಂಪಲ್ ಆ್ಯಂಡ್ ಟೇಸ್ಟಿಯಾಗಿರುತ್ತೆ ಅಂತ ಹೇಳಿದ್ದಾರೆ, ನೋಡೋಣ, ನಾನು ಒಂದ್ಸಲ ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ಗೈಸ್. ರುಬ್ಬಿಸ್ಬಿಟ್ಟು ಸಿಗ್ತೀನಿ. ಈ ಜಾರಿಗೆ ಹಾಕಲ್ಲ, ಅದಕ್ಕೆ ಹಾಕತ್ತೀನಿ. ರೆಸಿಪಿ ಮಾಡುವಾಗ ಸಿಗ್ತೀನಿ. ಎರಡು ಏಲಕ್ಕಿನ ಹಾಕಿ ಇದಕ್ಕೆ ಇಲ್ಲದೇ ಇಲ್ಲ ಇದರಲ್ಲಿ.
ಹಾಗೆ ರ್ಯಾಂಡಮ್ ಆಗಿ ಮಾಡ್ತಾ ಇದ್ದೀನಿ. ರೆಸಿಪಿನ ಚೆನ್ನಾಗಿ ಗೊತ್ತಿಲ್ಲ ಗೊತ್ತಿಲ್ಲ, ಒಂದ್ಸಲ ಟ್ರೈ ಮಾಡಿದ್ರೆ ಏನು ತಪ್ಪಿದೆ, ಅದಕ್ಕೆ ಟ್ರೈ ಮಾಡೋಣ ಅಂತ. ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ಇದನ್ನು ನುಣ್ಣಗೆ ಇವಾಗ ರುಬ್ಕೊಳ್ಳೋಣ ಬನ್ನಿ. ಇಷ್ಟು ನಯಸ್ಸಕ್ಕೆ ರುಬ್ಕೊಂಡಿದ್ದೀನಿ. ಇವಾಗ ಬಾಣಲಿನ ಒಲೆ ಮ್ಯಾಗ ಇಟ್ಬಿಟ್ಟು ಇದನ್ನ ಇವಾಗ ಕಾಯಿಸ್ಕೊಳ್ಳೋಣ. ಇದನ್ನೇ ಫಸ್ಟು ಟೈಮು ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಟ್ರೈ ಮಾಡ್ತಾಯಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ, ಫ್ಲಾಪ್ ಆಗುತ್ತೋ ಅಥವಾ ಪಾಸ್ ಆಗುತ್ತೋ ಅಂತ. ಕೈ ಬಿಡ್ದಂಗೆ ತಿರುಗ್ತಲೇ ಇರಬೇಕು. ಕಾಳ ಬಿಟ್ಟಿದೆ ಗೈಸ್. ಇವಾಗ ಸ್ವಲ್ಪ ತುಪ್ಪ ಹಾಕೋಣ. ಮಕ್ಳಿಗೆ ಮುದ್ದೆ ಮಾಡ್ತೀವಲ್ಲ ಆ ಥರ ಕಾಣಿಸ್ತೈತಪ್ಪ. ನೋಡಿ ಯಾವ ರೀತಿ ತಳ ಬಿಡ್ತಿದೆ ಅಂತ. ಸ್ಟವ್ ಆಫ್ ಮಾಡಿ ಇದು ಸ್ವಲ್ಪ ನನ್ನ ಹತ್ರ ಕೇಕು ಮೋಲ್ಡ್ ಇಲ್ಲ, ಸೊ ಅದಕ್ಕೆ ಇದಕ್ಕೆ ಹಾಕತ್ತಾ ಇದೆ. ಸ್ವೀಟದೊಂದು ಬಾಕ್ಸ್ ಇತ್ತು, ಅದಕ್ಕೆ. ಈ ರೀತಿ ಕಾಣಿಸ್ತಿರ್ತಿಲ್ಲ. ಈ ರೀತಿ ಮಾಡಿಬಿಟ್ಟು ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಡ್ತೀನಿ. ಆಮೇಲೆ ಕಟ್ ಮಾಡುವಾಗ ತೋರಿಸ್ತೀನಿ. 1 ಅವರ್ ಆಗಿದೆ, ಕಟ್ ಮಾಡ್ತಿದ್ದೀನಿ. ಬನ್ನಿ, ಯಾವ ರೀತಿ ಆಗಿದೆ ಅಂತ ನಿಮಗೆ ತೋರಿಸ್ತೀನಿ. ಟೆಂಟಣ ಕಾಣಿಸ್ತಿದ್ಯಾ? ಕಟ್ ಮಾಡೋದು ಕಾಣಿಸ್ತಿಲ್ಲ ಅನಿಸುತ್ತೆ ಮೇ ಬಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಒಂದು ತಿಂದ್ಬಿಟ್ಟು ಟೇಸ್ಟ್ ಮಾಡಿ ಹೇಳ್ತೀನಿ ಯಾವ ರೀತಿ ಐತೆ ಅಂತ. ಸಾಕಾಗತ್ತಾ? ಇದಕ್ಕೆ ಸ್ಟೋರ್ ಮಾಡಿ ಇಡ್ತೀನಿ ಇವಾಗ. ಮಗಳು ಬಂದ್ಮೇಲೆ ತಿನ್ಕೋತಾಳೆ. ಓಕೆ ಗೈಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. Bye bye, take care, love you all.